ನಮಸ್ತೆ ವೀಕ್ಷಕರೇ, ನಾವಿಂದು ಗಂಡು ಮಕ್ಕಳ ಆಧುನಿಕ ಹೆಸರುಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯ ಹೆಸರು ವಿಯಾನ್, ಅರ್ಥ ಜೀವಿತ ಮತ್ತು ಶಕ್ತಿ. ವೀರ್ ಅಂದರೆ ಶೂರ. ತಾನಿಕ್ ಅರ್ಥ ದೃಢ. ತೇಜಸ್ ಅರ್ಥ ಪ್ರಕಾಶ. ಸಾಗರ್ ಅರ್ಥ ಸಮುದ್ರ. ತನುಜ್ ಅರ್ಥ ಸುಂದರ. ಶೌರ್ಯ ಅರ್ಥ ಧೈರ್ಯ. ಸಾಧ್ಯಂ ಅರ್ಥ ಸತ್ಯ. ರಿದಾನ್ ಅರ್ಥ ದೊಡ್ಡ ಹೃದಯ. ರೂವನ್ ಅಂದರೆ ಸೌಂದರ್ಯ. ರಿಯಾನ್ ಅಂದರೆ ದಯಾಮಯ. ರೋನಿತ್ ಹೆಸರಿನ ಅರ್ಥ ಮಹಿಮೆ. ಪ್ರಣವ್ ಅಂದರೆ ಓಂ ಎಂದರ್ಥ. ರೆಹಾನ್ ಅಂದರೆ ಸುಗಂಧ ಎಂದರ್ಥ. ಓಂಕಾರ್ ಅಂದರೆ ಓಂ ಧ್ವನಿಯನ್ನು ಸೂಚಿಸುತ್ತದೆ. ಪಾರ್ಥ್ ಹೆಸರಿನ ಅರ್ಥ ಅರ್ಜುನ. ನೀವಿತ್ ಅಂದರೆ ವಿಭಿನ್ನ. ಓಜಸ್ ಎಂದರೆ ಶಕ್ತಿ ಎಂದು ಅರ್ಥ. ನೀವಾನ್ ಅಂದರೆ ಪವಿತ್ರ. ನಿಯಾನ್ ಅಂದರೆ ದೇವರ ಕೃಪೆ ಎಂದರ್ಥ. ಮಿಹಿರ್ ಅಂದರೆ ಸೂರ್ಯ. ಲಕ್ಷಿತ್ ಎಂಬ ಹೆಸರಿನ ಅರ್ಥ ಗುರುತಿಸಲ್ಪಟ್ಟ. ಕೀರವ್ ಅಂದರೆ ನೀರಿನ ಕಿರಣ. ಲವಿತ್ ಅಂದರೆ ಆಕರ್ಷಕ. ಕೃಷಾನ್ ಅಂದರೆ ಕೃಷ್ಣನ ಹೆಸರಾಗಿರುತ್ತದೆ. ಕೃಷಿವ್ ಎಂದರೆ ಕೃಷ್ಣ ಮತ್ತು ಶಿವನ ಹೆಸರನ್ನು ಸೇರಿಸಿ ಇಡುವ ಹೆಸರು ಕೃಷಿವ್. ಜೀವಾಂಶ್ ಅಂದರೆ ಜೀವದ ಅಂಶ ಎಂದರ್ಥ. ಕಿಯಾನ್ ಎಂದರೆ ದೇವರ ಕೃಪೆ ಎಂದರ್ಥ. ಇವನೇಶ್ ಅಂದರೆ ದೇವರ ದಯೆ. ಜಯವರ್ಧನ್ ಅಂದರೆ ವಿಜಯ ಹೆಚ್ಚಿಸುವವ.
ಹರ್ಷಿತ್ ಅಂದರೆ ಸಂತೋಷ. ಇಶಾನ್ ಎಂದರೆ ಶಿವ ಎಂದರ್ಥ. ದೇವಾಂಶ್ ಎಂದರೆ ದೇವರ ಭಾಗ. ದಿವಿತ್ ಎಂದರೆ ಅಮೂಲ್ಯ ಎಂದರ್ಥ. ಚೈತನ್ಯ ಎಂದರೆ ಚೇತನ ಎಂದರ್ಥ. ಚಿರಾಗ್ ಎಂದರೆ ಬೆಳಕು. ಭುವನ್ ಎಂದರೆ ಪ್ರಪಂಚ. ಬೋಧನ್ ಎಂದರೆ ಜ್ಞಾನ ಎಂದರ್ಥ. ಗತಿಕ್ ಎಂದರೆ ಪ್ರಗತಿ ಎಂದರ್ಥ. ಋತಿಕ್ ಎಂದರೆ ಹೃದಯಕ್ಕೆ ಹತ್ತಿರ ಎಂದರ್ಥ. ಅರ್ಜುನ್ ಎಂದರೆ ಪ್ರಕಾಶಮಾನ, ಬಿಳಿ ಎಂದರ್ಥ. ಅರ್ಣವ್ ಎಂದರೆ ಅಪಾರವಾದ ಎಂದರ್ಥ. ಅಕ್ಷಯ್ ನಾಶವಾಗದ. ಅಚಲ್ ಅಂದರೆ ಅಚಲ. ಅಯಾನ್ ಅಂದರೆ ದೇವರ ವರ. ಅದ್ವಿಕ್ ಎಂದರೆ ಅನನ್ಯ, ಏಕೈಕ. ನಿಹಾನ್ ಎಂದರೆ ಆಳವಾದ ರಹಸ್ಯ ಎಂದರ್ಥ. ರಿಯಾನ್ಶ್ ಎಂದರೆ ದೇವರ ಬೆಳಕು ಎಂದರ್ಥ. ಕಾವೀಶ್ ಎಂದರೆ ಕಾವ್ಯಗಳ ಸ್ವಾಮಿ ಎಂದರ್ಥ. ಮೇದಾನ್ ಅಂದರೆ ಬುದ್ಧಿವಂತ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.